ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಮಿರ್ಚಿ ಬಜ್ಜಿ. ಇದನ್ನು ನಾವು ಬೆಳಿಗ್ಗೆ ನಾಷ್ಟಾ ಜೊತೆನೂ ಮಾಡ್ತೀವಿ, ಹಂಗೆ ಸಂಜಿಕ ಚಹಾ ಜೊತೆನೂ ಮಾಡ್ಕೊಂಡು ತಿಂತೀವಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಒಳಗೆ ಸಾಫ್ಟಾಗಿ ಮೇಲೆ ಕ್ರಿಸ್ಪಿಯಾಗಿ ಬರ್ತೈತಿ. ಒಮ್ಮೆ ಆದರೂ ಇದನ್ನು ನೀವು ಟ್ರೈ ಮಾಡಿರಿ. ಬರ್ರಿ ಹಂಗಂದ್ರೆ ಮಿರ್ಚಿ ಬಜ್ಜಿ ಮಾಡೋದು ಹೆಂಗೆ ಅಂತೇಳಿ ನೋಡೋಣಂತ. ಫಸ್ಟಿಗೆ ಒಂದು ದೊಡ್ಡ ಬೌಲ್ ತೊಗೊಂಡೀನಿ. ಅದಕ್ಕೆ 1.5 ಕಪ್ಪಷ್ಟು ಹಸಿಬೇಳೆ ಹಿಟ್ಟು ಹಾಕೋಬೇಕು. ಇದಕ್ಕೆ ಸ್ವಲ್ಪ ಜನ ಕಡ್ಲಿ ಹಿಟ್ಟು ಅಂತಾರೆ, ಸ್ವಲ್ಪ ಮಂದಿ ಇದಕ್ಕೆ ಮಿರ್ಚಿ ಬಜ್ಜಿ ಹಿಟ್ಟು ಅಂತಾರೆ. ನಮ್ಮ ಕಡೆ ನಾವು ಹಸಿಬೇಳೆ ಹಿಟ್ಟು ಅಂತೀವಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಂಗೆ ಉಪ್ಪು ಹಾಕೋಬೇಕು. ಮಾಡೋದಂದ್ರೂ ಭಾಳ ಈಸಿ ಇದನ್ನು. ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವೈನ್ ಅಂದ್ರೆ ಹೋಮ್ ಕಾಳು, ಅವನ್ನ ಕೈಲೇ ತಿಕ್ಕಿ ಹಾಕೋಬೇಕು. ಸ್ವಲ್ಪ ಸಕ್ಕರೆ, ಸಕ್ಕರೆ ಹಾಕೋದ್ರಿಂದ ಏನು ಯೂಸ್ ಅಂತ ನಾನು ಮುಂದೆ ಹೇಳ್ತೀನಿ. ಹಂಗೆ ಅಡುಗೆ ಸೋಡಾ, ಆಮೇಲೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರ್ತೈತಿ, ಮ್ಯಾಲೆ ಕ್ರಿಸ್ಪಿಯಾಗಿ ಬರ್ತಾವೆ ಮಿರ್ಚಿ. ಇದಕ್ಕೆ ಒಮ್ಮೆಲೆ ನೀರು ಹಾಕಿ ಕಲಿಸ್ಕೋಬಾರ್ದು, ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿ ಆದರೂ ಮಿರ್ಚಿ ಚಲೋ ಬರೋಂಗಿಲ್ಲ, ಹಂಗೆ ಜಾಸ್ತಿ ನೀರಾಗೆ ತೆಳ್ಳಗೆ ಆದರೂ ಮಿರ್ಚಿ ಚಲೋ ಬರೋಂಗಿಲ್ಲ. ಹಂಗೆ ನಾನು ಆಗಲೇ ಸಕ್ಕರೆ ಹಾಕಿದೆ ಅಲ್ಲ, ಅದು ಹಾಕೋದ್ರಿಂದ ಕಲರ್ ಮಸ್ತ್ ಬರ್ತೈತಿ, ಹಂಗೆ ಟೇಸ್ಟೂ ಭಾರಿ ಮಸ್ತ್ ಆಕಾವು ಮಿರ್ಚಿವು. ಈಗ ಇದಕ್ಕೆ ಸ್ವಲ್ಪ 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 ನೀರು ಹಾಕಿ ಈ ಥರನ ನಾವು ಹಿಟ್ಟು ಕಲಸ್ಕೋಬೇಕು. ಹಿಂಗೆ ನಾದ್ಕೋ ಥರ ನಾವು ಕಲಸ್ಕೋಬಾರ್ದು. ಮಿರ್ಚಿ ಹಿಟ್ಟು ಯಾವಾಗಲೂ ನಾವು ಇದೇ ಥರನ ನಾ ತೋರ್ಸಾತೇನಲ್ಲ ಆ ಥರನ ಕಲಸ್ಕೋಬೇಕು. ಈ ಹದಕ್ಕೆ ಕಲಸ್ಕೊಂಡು ಒಂದೊಂದು ಒಂದೊಂದು ಮೆಣಸಿನ್ಕಾಯಿನ ತೊಗೊಂಡು ಸ್ವಲ್ಪ ಮುಂದೆ ಮುರಿದಿರ್ಬೇಕು, ಇಲ್ಲ ಅಂದ್ರೆ ಎಣ್ಣೆ ಒಳಗೆ ಹಾಕಿದ್ಬಿಟ್ಲೆ ಒಡೆದು ಬಿಡ್ತೈತಿ ಮೆಣಸಿನ್ಕಾಯಿ. ಅದಕ್ಕೆ ಮುಂದಿನ ತುಂಬ ತೆಗೆದು ಆಮೇಲೆ ಒಂದೊಂದು ಒಂದೊಂದು ಎಣ್ಣೆ ಒಳಗೆ ಬಿಟ್ಕೋಬೇಕು. ಸ್ವಲ್ಪ ಜನಕ್ಕೆ ಮಿರ್ಚಿ ಬಿಡಾಕ ಬರಂಗಿಲ್ಲ. ನಾ ತೋರ್ಸಾತೇನಲ್ಲ ಆ ಥರ ಮಿರ್ಚಿ ಬಿಟ್ಟರೆ ಸೇಮ್ ಅಂಗಡಿ ಒಳಗೆ, ಹೋಟೆಲ್ ಒಳಗೆ ಮತ್ತು ಚಾದ ಅಂಗಡಿ ಒಳಗೆ ಸಿಗ್ತೈತಲ್ಲ, ಸೇಮ್ ಅದೇ ಥರನ ಶೇಪ್ ಬರ್ತೈತಿ. ನೋಡೋಕೆ ಸೇಮ್ ಹಂಗೆ ಕಾಣ್ತಾವೆ. ಎಲ್ಲನೂ ಮಿರ್ಚಿನ ಒಂದೇ ಥರನ ಹಿಟ್ಟೊಳಗೆ ಎದ್ದಿ ಎದ್ದಿ ಎಣ್ಣೆ ಒಳಗೆ ಬಿಡಾತೀನಿ. ಈಗ ಇವನ್ನ ಒಂದು ಕಡೆ ಕೆಳಗೆ ಬೆಂದೈತಂತ ಯಾವಾಗ ಗೊತ್ತಾಕೈತಂದ್ರೆ ಗುಳ್ಳಿ ಬರೋದು ಕಡಿಮೆ ಆಗ್ತೈತಿ, ಬಬಲ್ಸ್ ಬರೋದು ಕಡಿಮೆ ಆಗ್ತೈತಿ. ಆಮೇಲೆ ನಾವು ಇದನ್ನು ತಿರುವಿ ಹಾಕೋಬೇಕು, ಅಂದ್ರೆ ಹೊಳ್ಳಿಸಿ ಹಾಕೋಬೇಕು.
ಹಾಕ್ಕೊಂಡು ಹೊಂಬಣ್ಣ ಬರೋ ಮಟ ಇದನ್ನು ನಾವು ಕರ್ಕೋಬೇಕು. ನೋಡಿ, ಗುಳ್ಳಿ ಬರೋದು ನಿಂದ್ರಿಸೈತಿ. ಈ ಥರ ಕಲರ್ ಬಂದಮೇಲೆ ಫುಲ್ ಕರ್ದಾವಂತನ ಅರ್ಥ. ಈಗ ಮಿರ್ಚಿ ರೆಡಿ ಆದವು. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣಂತ. ಮಸ್ತ್ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಬಂದಿದ್ವು. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವು ಇವು ಮಿರ್ಚಿ. ಉತ್ತರ ಕರ್ನಾಟಕದ ಕಡೆ ಇದನ್ನು ಬೆಳಗ್ಗೆ ನಾಷ್ಟಾ ಜೊತೆನೂ ಮಾಡ್ತಾರೆ ಮತ್ತು ಸಂಜೆ ಚಹಾ ಜೊತೆನೂ ಮಾಡ್ತಾರೆ. ಇದಕ್ಕೆ ಸಿಂಪಲ್ಲಾಗಿ ಒಂದು ಚಟ್ನಿನ ಮಾಡಿದ್ದೆ ನಾನು. ಸ್ವಲ್ಪ ಪುದೀನ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಂಗೆ ಉಪ್ಪು, ಆಮೇಲೆ ಒಂದು ಟೊಮೆಟೊನ ಸುಟ್ಟು ಹಾಕ್ಕೊಂಡಿದ್ದೆ. ಈ ಚಟ್ನಿ ಅಂತೂ ಮಿರ್ಚಿ ಜೊತೆ ಭಾಳ ಮಸ್ತ್ ಅನ್ನಿಸ್ತು. ಒಮ್ಮೆ ನೀವು ಟ್ರೈ ಮಾಡಿರಿ ಇದನ್ನು. ಸಿಂಪಲ್ಲಾಗಿ ಮಿರ್ಚಿನೂ ರೆಡಿ ಆಯ್ತು ಮತ್ತು ಚಟ್ನಿನೂ ರೆಡಿ ಆಯ್ತು. ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಹಿಂಗೂ ಇನ್ನೂ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ನಿಮಗೇನಾರ ನನ್ನ ವಿಡಿಯೋ ನೋಡಿ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮಿಸ್ಟೇಕ್ ಇದ್ದರೆ ನಾನು ಸರಿ ಮಾಡ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.